ಶಾಸ್ತ್ರಿಗಳೇ, ಕಡೆಯ ಮೂರು ರಾಶಿಗಳ ಫಲಾಫಲ ಈ ವಾರ ಯಾವ ರೀತಿಯಾಗಿದೆ
ನೋಡೋಣ. ಮಕರದಿಂದ ಮಕರ ರಾಶಿಯವರಿಗೆ ವಾರದ ಆದಿಯಲ್ಲಿ ದಾಂಪತ್ಯದಲ್ಲಿ ಸಹಕಾರ ಚೆನ್ನಾಗಿದೆ, ವ್ಯಾಪಾರದಲ್ಲಿ ಹೆಚ್ಚಿನ ಅನುಕೂಲ ಚೆನ್ನಾಗಿದೆ. ನಿಮಗೂ ಕೂಡ ಹಾಲು ಹೈನು ವ್ಯಾಪಾರಕ್ಕೆ ಚೆನ್ನಾಗಿದೆ. ಬುದ್ಧಿ ಆಲೋಚನೆಗಳು ಸ್ವಲ್ಪ ತೊಡಕಿರ್ತದೆ, ವೃತ್ತಿಯಲ್ಲಿ ಅನುಕೂಲ, ಆಲೋಚನಾ ದೃಷ್ಟಿಕೋನ ಸ್ವಲ್ಪ ಬದಲಾಯಿಸ್ಕೊಳ್ಬೇಕಾಗತ್ತೆ. ಹಿರಿಯ ಸಲಹೆ ಇತ್ಯಾದಿಯನ್ನು ತೊಗೊಂಡ್ರೆ ತುಂಬ ಒಳ್ಳೆಯದು. ಉಳಿದ ಹಾಗೆ ಸಂಗಾತಿಯಲ್ಲಿ ಸಾಮರಸ್ಯ ತುಂಬ ಚೆನ್ನಾಗಿರ್ತದೆ. ವಾರದ ಆದಿಯಲ್ಲಿ ಯಾವುದೇ ಕಿರಿಕಿರಿ ಇಲ್ಲದೆ ಆಫೀಸ್ಗೆ ಹೋಗಬೇಕು ಅಂದರೆ ಆಯಿತು ಹೆಲ್ಪ್ ಮಾಡ್ತೀನಿ ಏನೋ ಒಂದು ಪರಸ್ಪರ ಪರಸ್ಪರಂ ಭಾವಯಂತಹ ಅಂತ ಇರಲ್ಲ, ಆ ಆ ರೀತಿಯಲ್ಲಿ ಚೆನ್ನಾಗಿದೆ. ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಮಾರುಕಟ್ಟೆಗಳಲ್ಲಿ ಇರ್ತಕ್ಕಂಥವ್ರಿಗೆ, ಹೂವಿನ ವ್ಯಾಪಾರಿಗಳಿಗೆ, ಹಣ್ಣಿನ ವ್ಯಾಪಾರಿಗಳಿಗೆ ಚಂದ್ರ ರಸಕಾರಕ. ಹೀಗಾಗಿ ರಸೋತ್ಪತ್ತಿ ಆಗ್ತಕ್ಕಂಥ ಎಲ್ಲ ಪದಾರ್ಥಗಳ ಒಂದು ಏನು ವ್ಯವಹಾರದಲ್ಲಿ ತುಂಬ ಚೆನ್ನಾಗಿರ್ತದೆ ಅಂತ ಸೂಚಿಸ್ತಾ ಇದೆ ಮಕರ ರಾಶಿಯವರಿಗೆ. ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಚಂದ್ರಾಷ್ಟಮಕ್ಕೆ ಹೋಗ್ತಾನೆ. ಸಂಗಾತಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು, ಸ್ತ್ರೀಯರಿಗೆ ನಷ್ಟ, ಕಷ್ಟ, ವ್ಯಥೆ, ದುಃಖ, ಇದ್ದಕ್ಕಿದ್ದ ಹಾಗೆ ಅಳು ಶುರುವಾಗ್ಬಿಡುತ್ತೆ. ಗುರುವಾರದಿಂದ ಆಚೆಗೆ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಸಂಕಟ, ನೋವು, ವ್ಯಥೆ ಉಂಟಾಗುತ್ತೆ. ಸಣ್ಣದು ಕೂಡ ತುಂಬ ಭಾರ ಅನಿಸ್ಬಿಡುತ್ತೆ, ಸಣ್ಣದು ತುಂಬ ನೋವಾಗುತ್ತೆ. ಆ ರೀತಿಯಲ್ಲಿ ನಿಮಗೆ ಆಗೋ ಸಾಧ್ಯತೆ ಇದೆ. ಸ್ವಲ್ಪ ಬಲ ಬೇಕು, ಅದಕ್ಕೆ ಪರಿಹಾರ ನೋಡೋಣ. ಏನಪ್ಪ ಪರಿಹಾರ ಮಕರ ರಾಶಿಯವರಿಗೆ? ದುರ್ಗಾ ಸನ್ನಿಧಾನದಲ್ಲಿ ಕ್ಷೀರಾಭಿಷೇಕ ಮಾಡಿಸಿ, ಹಾಲಿನ ಅಭಿಷೇಕ ಮಾಡಿಸಿ ಆ ತೀರ್ಥ ಸೇವನೆ ಮಾಡೋದ್ರಿಂದಾಗಿ ದುಃಖ ಶಮನವಾಗುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ನಂಬಿಕೆಯಿಂದ ಮಾಡಿ. ಇನ್ನು ಕುಂಭರಾಶಿ ನೋಡೋಣ. ಕುಂಭರಾಶಿಯವರಿಗೆ ವಾರದ ಆದಿಯಲ್ಲಿ ಸ್ತ್ರೀಯರಿಗೆ ಸಾಲ ನಿವಾರಣೆ ಇದೆ, ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿದೆ, ಪ್ರಯಾಣದಲ್ಲಿ ತೊಂದರೆಗಳು ಉಂಟಾಗ್ತಕ್ಕಂಥದ್ದು, ಮಾರುಕಟ್ಟೆಗಳ ತೊಂದರೆ ಉಂಟಾಗ್ತಕ್ಕಂಥದ್ದು, ಸ್ನೇಹಿತರ ಜೊತೆಗೆ ಪ್ರಯಾಣ ಮಾಡ್ತಾಯಿದ್ರೆ ಇಬ್ಬರ ನಡುವೆ ಗಲ ಕಲಹ ಜಗಳಗಳು ಶುರುವಾಗ್ತಕ್ಕಂಥದ್ದು, ಈ ಥರದ್ದೆಲ್ಲ ಇದೆ. ಸ್ವಲ್ಪ ಹುಷಾರು ಹುಷಾರಾಗಿರಿ. ಇನ್ನು ವಾರದ ಅಂತ್ಯಭಾಗದಲ್ಲಿ ಗಮನಿಸ್ಕೊಂಡ್ರೆ ಕುಂಭರಾಶಿಯವರಿಗೆ ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿದೆ. ಸ್ತ್ರೀಯರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುವ ಲಕ್ಷಣ ಸೂಚಿಸ್ತಾ ಇದೆ. ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ, ಸಂಗಾತಿಯಲ್ಲಿ ಸಾಮರಸ್ಯ ಇರ್ತದೆ, ಅದರಲ್ಲಿ ಸಂಶಯ ಇಲ್ಲ. ದಾಂಪತ್ಯದಲ್ಲಿ, ಮನೆಗಳಲ್ಲಿ, ಕುಟುಂಬದಲ್ಲಿ ವಾತಾವರಣ ಚೆನ್ನಾಗಿರುತ್ತೆ. ಪ್ರಾರ್ಥನೆಗೆ ಪರಿಹಾರಕ್ಕೆ ಅನ್ನಪೂರ್ಣೇಶ್ವರಿ ಸನ್ನಿಧಾನದಲ್ಲಿ ಒಂದು ಪಾಯಸ ನೈವೇದ್ಯ ಮಾಡಿ ಅದನ್ನು ಸ್ವಲ್ಪ ಪ್ರಸಾದ ತೊಗೊಂಡ್ರೆ ಆರೋಗ್ಯದ ತೊಡಕು ನಿವಾರಣೆಯಾಗುತ್ತೆ. ಏನು ಅಂತಹ ಪ್ರಮಾದ ಇಲ್ಲ, ಕುಂಭರಾಶಿಯವರಿಗೆ ಚೆನ್ನಾಗೇ ಇದೆ. ಇನ್ನು ಮೀನರಾಶಿ ಗಮನಿಸೋಣ. ಮೀನರಾಶಿಯವರಿಗೆ ಸಹೋದರಲ್ಲಿ ಮನಸ್ತಾಪ ಬರ್ತಕ್ಕಂಥದ್ದು, ಮಕ್ಕಳಿಂದ ಅನುಕೂಲ ಉಂಟಾಗ್ತಕ್ಕಂಥದ್ದು, ವೃತ್ತಿಯಲ್ಲಿ ಅನುಕೂಲ, ಸ್ತ್ರೀಯರಿಗೆ ಬುದ್ಧಿಬಲ ಚೆನ್ನಾಗಿದೆ. ಮುಖ್ಯವಾಗಿ ಮಕ್ಕಳ ವಿಚಾರದಲ್ಲಿ ತುಂಬ ತುಂಬ ಅನುಕೂಲದ ಫಲ. ಯಾವುದೇ ಕಿರಿಕಿರಿ ಇಲ್ಲದೆ ಶಾಲೆ ಕಳಿಸಬೇಕು ಅಂದರೂ ಮಕ್ಕಳ ವಿದ್ಯಾಭ್ಯಾಸದ ಕುರಿತಾಗಿ ಆಗಬಹುದು, ಹೈಯರ್ ಸ್ಟಡೀಸ್ ಅವ್ರಿಗೆ ಆಗಬಹುದು, ತುಂಬ ಚೆನ್ನಾಗಿದೆ ಮೀನರಾಶಿಯವರಿಗೆ ವಾರದ ಆದಿಯಲ್ಲಿ. ವೃತ್ತಿಯಲ್ಲೂ ಅಷ್ಟೇ ಸ್ವಲ್ಪ ಸಣ್ಣ ಪುಟ್ಟ ಏರುಪೇರಾಗುತ್ತೆ, ಅದನ್ನು ನಿಭಾಯಿಸುವ ಶಕ್ತಿ ಕೂಡ ಇದೆ ನಿಮಗೆ. ಇನ್ನು ವಾರದ ಅಂತ್ಯಭಾಗದಲ್ಲಿ ಗಮನಿಸ್ಕೊಂಡ್ರೆ ಮೀನರಾಶಿಯವರಿಗೆ ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿದೆ. ಕಾಲಿಗೆ ಸ್ವಲ್ಪ ಪೆಟ್ಟಾಗಬಹುದು, ಬೆರಳು ಸ್ವಲ್ಪ ತೊಂದರೆಗೊಳಪಡಬಹುದು, ಹುಷಾರು. ವಾರದ ಅಂತ್ಯಭಾಗದಲ್ಲಿ ಗುರುವಾರದಿಂದ ಮುಂದೆ, ಅದರಲ್ಲೂ ಶನಿವಾರ ದಿವಸ ಅಂತ ಇಟ್ಕೊಳ್ಳಿ. ಶನಿವಾರ ವೀಕೆಂಡು ಓಡಾಡುವಾಗ ಕೆಲಸ ಜಾಸ್ತಿ ಇರ್ತದೆ, ಮನೆ ಕೆಲಸ ಕ್ಲೀನ್ ಮಾಡೋ ಮತ್ತೊಂದು, ಆ ಸಂದರ್ಭದಲ್ಲಿ ಸ್ವಲ್ಪ ಹುಷಾರಾಗಿರಿ. ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಆಗ್ತಕ್ಕಂತಹ ಸಾಧ್ಯತೆ.
ಈ ಥರದ್ದೆಲ್ಲ ನೋಡಿ. ಮುಖ್ಯವಾಗಿ ಆರೋಗ್ಯದ ಕಡೆ ಗಮನ ತಗೊಳ್ಳಿ, ಅದೇ ಬಹಳ ಮುಖ್ಯವಾಗಿ ಕೊನೆ ಕೊನೆಗೆ ವಾರದ ಅಂತ್ಯದಲ್ಲಿ ಬೇಕಾಗಿರ್ತಕ್ಕಂಥದ್ದು ಮೀನರಾಶಿಯವರಿಗೆ. ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡಿ, ಇದು ಸಂಗಾತಿಯಲ್ಲಿನ ಮನಸ್ತಾಪ ಇತ್ಯಾದಿಗಳನ್ನೆಲ್ಲ ಸರಿ ಮಾಡಿಕೊಡುತ್ತೆ. ಆರೋಗ್ಯದ ದೃಷ್ಟಿಯಿಂದ ನಾಗಕವಚ ಕೇಳಿಸ್ಕೊಳ್ಳಿ, ಇದ್ರ ಜೊತೆಗೆ ನಾಗಕವಚ ಕೇಳಿಸ್ಕೊಳ್ಳಿ, ಹೇಳ್ಕೊಳ್ಳಿ, ಅದು ಕೂಡ ಬಲ ಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.